ಮಾನ್ವಿಯಲ್ಲಿ ಗರ್ಭಿಣಿ ಮಹಿಳೆಯ ಅನುಮಾನಾಸ್ಪದ ಸಾವು, ವೈದ್ಯೆ ರೋಹಿಣಿ ಮಾನ್ವಿಕರ್ ಅವರಿಂದ ಅನ್ಯಾಯವಾಗಿದೆ ಎಂದ ಪೋಷಕರು. ಗರ್ಭಿಣಿ ಮಹಿಳೆ ಮುಸ್ಕಾನ್ ಬಾಯಲ್ಲಿ ನೊರೆ ಬರುವ ರೀತಿಯಲ್ಲಿ ಸಾವು, ಪುಟ್ಟ ಮಗುವಿಗೆ ದಿಕ್ಕು ಯಾರಿಂದ ಪೋಷಕರು. ಕೆಲಸಗಾರರು ಚಿಕಿತ್ಸೆ ಕೊಡುತ್ತಾರೆ ಎಂದು ಪೋಷಕರ ಆರೋಪ. ಗರ್ಭಿಣಿ ಮಹಿಳೆಯಾದ ಮುಸ್ಕಾನ್ ನನ್ನ ಮಗಳಾಗಿದ್ದು, ಆದರೆ ಮಾನ್ವಿಯಲ್ಲಿ ಇರುವ ಶ್ರೀನಿವಾಸ್ ನರ್ಸಿಂಗ್ ಹೋಂನ ವೈದ್ಯೆ ರೋಹಿಣಿ ಮಾನ್ವಿಕರ್ ಅವರ ನಿರ್ಲಕ್ಷ್ಯತೆಯಿಂದ ನನ್ನ ಮಗಳ ಸಾವಾಗಿದೆ, ನಮಗೆ ನ್ಯಾಯ ಬೇಕು ಎಂದು ಮುಸ್ಕಾನ್ನ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗರ್ಭಿಣಿ ಮಹಿಳೆ ಮುಸ್ಕಾನ್ಗೆ ಸಿಸರಿನ್ ಮಾಡಿದರೆ ಏನಾದರೂ ತೊಂದರೆಯಾಗುತ್ತಾ ಎಂದು ತಜ್ಞ ವೈದ್ಯರ ಮೂಲಕ ಪರೀಕ್ಷೆ ಮಾಡಿಸಬೇಕು. ಆದರೆ ನಮ್ಮ ಮಗಳಿಗೆ ಹೊಟ್ಟೆಯಲ್ಲಿ ನೀರು ತುಂಬಿದ್ದರಿಂದ ಬಾಯಲ್ಲಿ ನೊರೆ ಬಂದು ಉಸಿರಾಟಕ್ಕೆ ತೊಂದರೆಯಾಗಿ ಎರಡು ದಿನದ ಹಿಂದೆ ಸಾವನ್ನಪ್ಪಿದ್ದಾಳೆ. ಪುಟ್ಟ ಮಗುವಿಗೆ ದಿಕ್ಕು ಯಾರೆಂದು ಪೋಷಕರು ಕಣ್ಣೀರಿಡುತ್ತಿದ್ದಾರೆ. ನನ್ನ ಮಗಳಿಗಾದ ಅನ್ಯಾಯ ಯಾರಿಗೂ ಆಗಬಾರದು ಎಂದು ಪೋಷಕರಾದ ಆಜಿ ಬಾಬಾ ಎಂಬಾತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಸರ್ಕಾರಕ್ಕೆ ಶ್ರೀನಿವಾಸ ನರ್ಸಿಂಗ್ ಹೋಂ ವಿರುದ್ಧ ದೂರು ಸಲ್ಲಿಸಿ ಕಾನೂನು ಮೂಲಕ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ರಜಿಯಾ ಬೇಗಂ.
ರಜಾ, ನಿಮ್ದು ಯಾವ ಊರಮ್ಮ?
ಇದು ಮಾನ್ಯವ್ರಿ.
ಮಾನ್ವಿರಿ. ಏನಮ್ಮ, ಏನು ಸಮಸ್ಯೆ ಆಗಿದೆ?
ಇಲ್ರಿ, ಇದು ಡಾಕ್ಟ್ರು ಜಲ್ದಿ ಸ್ವಲ್ಪ ಅದಿದು ಆಗಿತ್ತು ಕೆಮ್ಮು.
ಹ್ಞೂ
ಕೆಮ್ಮು ಆದ ಮ್ಯಾಕೆ ಮ್ಯಾಗ ಉಸುರು ತಗೊಂಡು ಹುಡುಗಿ ಬಾ ಅಂದ್ರೆ ಡಾಕ್ಟ್ರು ಎರಡೂವರೆಗೆ ಬರ್ತಾರಂತ ಹೇಳಿದರು.
ಹ್ಞೂ ಹ್ಞೂ
ಅವರು ಆಮ್ಯಾಗೆ ಬರಲಿಲ್ಲ, ಕೇರ್ ಮಾಡಲಿಲ್ಲ, ಏನಿಲ್ಲ ರೀ ಸರ್.
ಹ್ಞೂ
ಆಮ್ಯಾಗೆ ಬಂದು ನೋಡಿದ್ರೆ ಏನು ಕೇರನೇ ಮಾಡಲಿಲ್ಲ. ಹಿಂಗೆ ಒತ್ತಿ ಒತ್ತಿ ಮಾಡಿದರು ಅವ್ರಿಗೆ. ಹುಡುಗರಿಗೆ ವಾಮಿಟ್ ವಾಮಿಟ್ ಆದ್ರೆ ವಾಮಿಟ್ ಮಾಡ್ಕೆ ವಾಮಿಟ್ ಮಾಡ್ಕೆ ಚಲೋ ಆಗ್ತದಂತ ಅಂದರು. ಅಂದ್ರೆ ಸಲುವಾಗಿ ವಾಮಿಟ್ ಮಾಡ್ಕೊಂಡ್ರು ಹುಡುಗಿ. ವಾಮಿಟ್ ಮಾಡಿದ್ರನ ಉಳಿಲಿಲ್ಲ ಹುಡುಗಿ.
ಯಾರಮ್ಮ ನಿಮ್ಮ ಮಗಳ ಹೆಸರೇನು?
ಮುಸ್ಕಾನ್ ಅಂತ ರೀ.
ಮುಸ್ಕಾನ್. ಎಷ್ಟು ವಯಸ್ಸು?
ಹ್ಞೂ ಇಪ್ಪತ್ತು ಮೂರು ಐತೆ ರೀ, ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು. ಅಲ್ಲ, ಏನು ಡೆಲಿವರಿ ಪೇಷಂಟಾ?
ಹ್ಞೂ, ಡೆಲಿವರಿ ಪೇಷಂಟ್ ರೀ. ನಾರ್ಮಲ್ ಆಗ್ತದಂತ ಹೇಳಿದ್ರಿ.
ಹ್ಞೂ
ನಾರ್ಮಲ್ ಆಗ್ತದಂತ ಹೇಳಿ ಕೇಸಿ ನಾರ್ಮಲ್ ಆದ್ರೆ ಅದು ಉಳಿದೆ, ಅದು ಹುಡುಗ ಅಳೋದಿಲ್ಲ, ನೀರು ಕಮ್ಮಿ ಐತೆ, ದಾರಿ ಸಣ್ಣದೈತೆ, ಬರಕ್ಕೆ ತೊಂದರೆ ಆಗ್ತದಂತ ಹೇಳಿದ್ರಿ. ಆಮ್ಯಾಕೆ ಆದ್ರೆ ಆಗ್ತೆ ಅಂತ ಸಿಜರನ್ ಆದ್ರೆ ಆದ್ರೆ ಆತಿ, ಇವ್ರನ ಚಲಾಗನ ಆತದಲ್ಲ ಸಿಜರನ್ ಆದ್ರನ ಅಂತೆ ಮಾಡಿದ್ವಿ. ಮಾಡಿದ ಮ್ಯಾಗೆ ಆಕಿ ಮಾಡಿ ಹೋದ್ಮ್ಯಾಕೆ ಒಂದು ಸರ್ತಿ ಒಂದೇ ಸರ್ತಿ ನೋಡ್ಕೊಂಡು ಹೋದ್ಮ್ಯಾಕ ಮುಂಜಾನೆ ಒಂದು ಸ್ವಲ್ಪ ಏನು ವಾಕಿಂಗ್ ಆಯ್ತೇನಂತ ಹೇಳಿದ್ರೆ, ವಾಕಿಂಗ್ ಆಗಿಲ್ಲ ಅಂದ್ರೆ ಎದಕ್ಕೆ ಮಾಡಿಲ್ಲ ವಾಕಿಂಗ್, ಮಾಡಬೇಕಾಗಿತ್ತು ವಾಕಿಂಗ್ ಅಂತ ಹೇಳಿ ಬೆದರ್ಸಿದ್ರಿ.
ಬೆದರಿಸಿದ ಮ್ಯಾಕೆ ನಮ್ಮ ಹುಡುಗಿ ವಾಕಿಂಗ್ ಮಾಡಕ್ಕೆ ಎದ್ದಾಳ್ರಿ, ಎಲ್ಸಿದ್ರಿ.
ಹ್ಞೂ ಹ್ಞೂ
ವಾಕಿಂಗ್ ಆಯ್ತು. ವಾಕಿಂಗ್ ಆಗಿದ ತಕ್ಷಣ ಸ್ವಲ್ಪ ಮಕ್ಕಂದಳ್ರಿ.
ಹ್ಞೂ
ಮಕ್ಕಂದ ಮ್ಯಾಗ ನೆತ್ತಿಗೆ ನೆತ್ತಿಗೇರಿತು ರೀ.
ಹ್ಞೂ
ನೆತ್ತಿಗೇರಿದ ಮ್ಯಾಕೆ ಕೆಮ್ಮ ಹತ್ತಿ ಆಗೈತೆ ರೀ.
ಹ್ಞೂ
ಕೆಮ್ಮ ಹತ್ತಿ ಆಗಿದ ಮ್ಯಾಗೆ ಅದು ಮ್ಯಾಗಳ ಉಸುರು ಮ್ಯಾಗಳ ಉಸುರು ಜಾಸ್ತಿ ಆಯ್ತು ರೀ.
ಹ್ಞೂ
ಜಾಸ್ತಿ ಆದ ಮ್ಯಾಗ ನನ್ನ ಹುಡುಗಿಗೆ ಹಿಂಗೆ ಆಗೈತೆ ರೀ, ಜಲ್ದಿ ಕರ್ಕೊಂಬರ್ರಿ ಅಂತ ಹೇಳಿದ್ನ. ಅವ್ರ ಕಡೆಗೆ ಅದಿದು ಇರ್ತಾರೆ ನರ್ಸ್, ಹೇಳಿದ ಸಲಾಗೆ ಬರ್ತಾರೆ, ನಾವು ಇಂಜೆಕ್ಷನ್ ಮಾಡ್ತೀವಲ್ಲ, ಆಗಲ್ಲೇನು ಮಾಡೋದಲ್ಲೇನು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗೆ ಎರಡು ಗಂಟೆಗೆ ಎರಡುವರೆಗೆ ಹಂಗೆ ಬಂದ್ರಿ. ಬಂದು ಕೇಸಿ ನೋಡಿದ್ರಿ. ನೋಡಿದ ಮ್ಯಾಗೆ ಜಾಸ್ತಿ ಆಯ್ತು ರೀ.
ಹ್ಞೂ
ಜಾಸ್ತಿ ಆಗಿ ಹಿಂಗೆ ಕೈ ಮಾಡಿ ಹಿಂಗೆ ಇದು ಮಾಡಿದ್ರಿ.
ಹ್ಞೂ
ಇದು ಏನಂತಾರೆ ರೀ, ತಲೆ ತಲೆ ತೆಳಗ ಮಾಡಿ ತೆಳಗ ಮಾಡಿ ವಾಂತಿ ಮಾಡು ವಾಂತಿ ಮಾಡು ಚಲೋ ಆಗ್ತದಂತ ವಾಂತಿ ಮಾಡ್ಸಕತ್ತಿದ್ರು.
ಹ್ಞೂ
ವಾಂತಿ ಮಾಡಿದ್ರೆ ಏನು ಆಗಲಿಲ್ಲ ರೀ.
ಹ್ಞೂ
ಅವಾಗ ಮ್ಯಾಗೆ ತೀರ್ಕೊಂಡ್ಬಿಟ್ರಿ. ಅದು ಏನು ಆಕ್ಸಿಜನ್ ಹಚ್ಚಿಲ್ಲ ರೀ, ಏನು ಹಚ್ಚಿಲ್ಲ ರೀ, ಏನು ಮಾಡ್ಬೇಕು ರೀ, ಕೇರನೇ ಮಾಡಿಲ್ಲ ರೀ ನಮ್ಮ ಹುಡುಗಿಗೆ, ಹಂಗಾಯ್ತು ರೀ.
ಯಾರು ಡಾಕ್ಟ್ರ್? ಯಾರು
ಡಾಕ್ಟ್ರು?
ಹ್ಞೂ
ರೋಹಿಣಿ ಡಾಕ್ಟ್ರಿ ಮೇಡಮ್, ರೋಹಿಣಿ ಡಾಕ್ಟ್ರಿ.
ಎಲ್ಲಿದೆ ಆಸ್ಪತ್ರೆ ಅದು?
ಇದು ಅದಿರ್ತಲ್ಲ ಬ ಬಸ್ ಸ್ಟ್ಯಾಂಡ್ ಅಂತಲ್ಲ ರೀ,
ಯಾವ ಊರಲ್ಲಿದೆ ಆಸ್ಪತ್ರೆ ಅದು?
ಮಾನ್ವಿ ರೀ.
ಮಾನ್ವಿಯಲ್ಲಿದೆ. ನಿಮ್ಮ ಮಗಳಿಗೆ ಏನಂತ ಬರ್ತಾ ಇತ್ತು ಬಾಯಲ್ಲಿ?
ಹ್ಞೂ ಬಾಯಿ ಬೊರ್ಗು ಅಂತ, ಅದು ಬೊರ್ಗು ಕಫ ಕಫ ಮೂಗುಳಸೆ ಬಾಯಿಲೇಸೆ ಬಂತ್ರಿ.
ಹ್ಞೂ ಅಂದ್ರೆ ಈಗ ನಿಮ್ಮ ಮಗಳಿಗೆ ಅನ್ಯಾಯ ಆಗಿದೆ ನಿಮಗೆ?
ಅನ್ಯಾಯ ಆಗೈತ್ರಿ, ಜಾಸ್ತಿ ಬಂತ್ರಿ.
ಹಾಂ ಹ್ಞೂ
ಆಕೆ ಮ್ಯಾಗಳದಮ್ಮು ಜಾಸ್ತಿ ಆಯ್ತು ರೀ.
ಅಲ್ಲ, ಈಗ ಅನ್ಯಾಯ ಆಗಿದೆ, ಈಗ ನಿಮಗೆ ನ್ಯಾಯ ಬೇಕೀಗ.
ಅನ್ಯಾಯ ಅನ್ಯಾಯ ಆಗ್ಯದ್ರಿ, ನ್ಯಾಯ ಬೇಕು ನಮ್ಗೆ.
ಹ್ಞೂ
ಹಿಂಗೆ ಮಾಡ್ಕೊಂತ ಹೋದ್ರೆ ಎಷ್ಟು ಮನೆಗೆ ಅದಿದು ಮಾಡ್ಕೊಂತ ಹೋಗಂತ ಇದ್ದಾಳೆ ಆಕಿ.
ಹ್ಞೂ ಹ್ಞೂ
ಮಂದಿಗೆ ಹಿಂಗೆ ಮಾಡ್ಕೊಂತ ಹೋಗ್ತಾಳೆ ರೀ ಅವರು.
ಅಂದರೆ ನೀವು ಆ ರೀತಿ ಮಾಡಿದಾರೆ ಅಂದ್ರೆ ಈಗ ನಿಮ್ದು ಹೆಂಗಮ್ಮ, ನೀವೇನಂತ ಕೇಳಿದ್ರಿ? ಪ್ರಶ್ನೆ ಮಾಡಿದರೆ ನಮ್ಮ ಮಗಳಿಗೆ ಏನು ಈ ಥರ ಆಗ್ತಾ ಇದೆ ಅಂತ?
ನಾವು ಈ ಥರ ಆಗ್ತದಂದ್ರೆ ಏನು ಮಾಡಲಿ ನಾನು ಅಂತ ಹೇಳಿದ್ರಿ.
ಮತ್ತೆ ಅವೆಲ್ಲ ಟ್ರೀಟ್ಮೆಂಟ್ ಮೊದಲೆಲ್ಲ ನೋಡ್ಬೇಕಲ್ಲ ಡೆಲಿವರಿ ಪೇಷಂಟ್ಗಳಿಗೆ.
ಟ್ರೀಟ್ಮೆಂಟ್ ಮಾಡಂತ ಹೇಳಿದ್ರಿ. ಡಿಲಿವರಿ ಆಗೈತಲ್ಲ, ನೋಡ್ಕೊಂತ ಹೋಗ್ಬೇಕ, ಇಲ್ಲಿ ಚಲೋತ್ನಾಗ ನೋಡ್ಬೇಕಂತ ಹೇಳಿದ್ರ ಚಲೋತ್ನ ನೋಡ ನೋಡಿನಲ್ಲ ಅಂತ ಹೇಳಿದ್ರಿ.
ಹ್ಞೂ
ಎಲ್ಲ ಹಿಂಗೆ ಮಾಡಿದ್ರಿ. ಅವಾಗ ಭಾಳ ತಕ್ಲೀಫ್ ಆಯ್ತು ರೀ. ಆ ಹುಡುಗಿ ನೋಡೇ ಇಲ್ಲ ಕರೆಕ್ಟ್.
ಈಗ ಸಣ್ಣ ಮಗನ ದಿಕ್ಕು ಯಾರಮ್ಮ ಈಗ?
ಏನ ಮಾಡಿ ದಿಕ್ಕು ನಾವೇ, ಯಾರು ನಾವೇ ಮಾಡ್ಬೇಕು ರೀ, ಯಾರಿಲ್ಲ ದಿಕ್ಕು.
ಹ್ಞೂ
ಅವರಮ್ಮ ಇಲ್ಲ, ಅವರಮ್ಮ ನಾವೇ ಮಾಡ್ಬೇಕು ರೀ.
ಹ್ಞೂ
ಇರೋ ಥರ ನಾವೇ ಮಾಡ್ಬೇಕಲ್ಲ, ಬೇರೆ ಮಾಡ್ತಾರೆ.
ನಾವೇ ಮಾಡ್ಬೇಕು ರೀ, ಯಾರು ಇದಾರ, ನಾವೇ ಮಾಡಬೇಕು.
ಹೆಸರು?
ನನ್ನ ಹೆಸರು ಹಾಜಿಬಿ ಅಂತ ಸರ್, ಮೆಕ್ಯಾನಿಕ್ ನಾನು.
ಹೌದಾ, ಯಾವ ಊರು ಸರ್ ನಿಮ್ಮದು?
ಮಾನ್ವಿ ಸರ್.
ಹಾಂ, ಮಾನ್ವಿ.
ಮಾನ್ವಿಗೆ ನಾನು ಕೆಲಸ ಮಾಡ್ತೀನಿ, ಮಾನ್ವಿ ಮೆಕ್ಯಾನಿಕ್ ಕೆಲಸ ಮಾಡ್ತೀನಿ ಸರ್.
ಹ್ಞೂ
ನಾವೇಂದರೆ ನಮ್ಮ ಮಗಳಿಗೆ ರಾಯಚೂರು ಕರ್ಕೊಂಡು ಹೋಗ್ತ ಹೇಳಿದ್ವಿ ನಾವು. ರಾಯಚೂರು ಕರ್ಕೊಂಡು ಹೋಗ್ತ ಹೇಳಿದ್ರೆ ನಮ್ಮ ಮಗಳಿಗೆ ಒಂದು ಆಕ್ಸಿಡೆಂಟಾಗಿ ಸಾಯ್ತಾ ಬೇಡಪ್ಪ ಅಂತ ಹೇಳಿದ್ಲು.
ಹ್ಞೂ
ನಾವು ಬೇಡಮ್ಮ, ಇಲ್ಲಿ ಸರ್ಕಾರಿ ಹಾಸ್ಪಿಟ್ಲ್ ತೋರ್ಸಮ್ಮ ಅಂತ ನಾವು ಹೇಳಿದ್ವಿ.
ಹ್ಞೂ
ಹೇಳಿದ್ರೆ ಇದು ಇಲ್ಲಪ್ಪ, ಇಲ್ಲಿ ಗಂಡಸರಿರ್ತಾರ ಅಲ್ಲಿ ಅಂದರೆ ರೋಹಿಣಿ ನಮ್ಮ ನಮ್ಮ ಕ್ಲಾಸ್ಮೇಟ್ಗೆ ಅಲ್ಲಿ ಡೆಲಿವರಿ ಆಗ್ಯದ, ಆಪ್ರೇಷನ್ ಮಾಡಿ ಚಲೋ ಇದಾಳಪ್ಪ, ಅಲ್ಲಿ ತೋರ್ಸಂತ ಹೋಗಪ್ಪ ಅಂದು.
ಹ್ಞೂ
ಇಲ್ಲಮ್ಮ, ಇಲ್ಲಿ ಕೂಡ ಚಲೋ ಇದ್ದಾರೆ, ಗಂಡಸಿರ್ತಾರೆ ಬೇಡಪ್ಪ ಅಂದರು.
ಹ್ಞೂ
ಈಗ ಮೊನ್ನೆ ಮಗಳು ಮನಸ್ಸು ಎದಕ್ಕೆ ನೋಯಿಸ್ಬೇಕಂತೇಳಿ ನಾವು ಇರಲಿ ಬಿಡಮ್ಮ ಅಂತೇಳಿ ಕರ್ಕೊಂಡಿದ್ವಿ. ಯಾಕೆ ಮೂರು ದಿವಸ ಅಡ್ಮಿಟ್ ಮಾಡ್ಕೊಂತೇಳಿ ಅಷ್ಟೇ ಹೇಳಿದ್ ನಮ್ಮ ಮುಂದೆ. ಅವ್ರು ಅವ್ರ ಮುಂದೆ ಹೇಳಿದ್ರು. ನಾವು ಏನಂದ್ರೆ ಪಾಪ ಅಡ್ಮಿಟ್ ಮಾಡ್ಕೊಂಡು ಮತ್ತು ಅದೇ ಕರ್ಕೊಂಡೀವಿ.
ಹ್ಞೂ
ಗುರುವಾರ ದಿವಸ ಬೆಳಗ್ಗೆ ಹೋಗಿ ಚೆಕ್ ಮಾಡ್ಸೋಕೆ ಹೋಗಿದ್ದು, ಮತ್ತು ಬಂದು ಅಡ್ಮಿಟ್ ಮಾಡಿದೆ. ಅಡ್ಮಿಟ್ ನಾನೇನು ತಿಳ್ಕೊಂಡು ಅಡ್ಮಿಟ್ ಮಾಡ್ತಾರೆ ಬಿಡು ಅಂತ ತಿಳ್ಕೊಂಡು ನಾನು.
ಹ್ಞೂ
ಅದು ಏನಾಯ್ತಂದರೆ ಅರ್ಧ ತಾಸಿನಾಗ ಆಪ್ರೇಷನ್ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ
ನಾನು ಪರ್ಷನ್ ಬಿಟ್ಟು ಸೈನ್ ಮಾಡಿದೆ. ಸೈನ್ ಅಂದರೆ ಅಡ್ಜಸ್ಟ್ ಮಾಡಿ ಇದು ಏನು ಮೂರು ದಿವಸ ಏನು ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಅಡ್ಮಿಟ್ ಮಾಡ್ಕೊಂಡು ಇದು ಮಾಡ್ತಾರೆ, ನಾ ಇದು ಮಾಡಿ ತಿಳ್ಕೊಂಡಿನಿ. ಸೈನ್ ಮಾಡಿಸಂದ್ರೆ ಸೈನ್ ಮಾಡಿದೆ. ಅರ್ಧ ತಾಸಿನಾಗ ಆಪ್ರೇಷನ್ ಆಯಿತು. ಆಯ್ತು, ಒಳ್ಳೇದಾಯ್ತು, ಇಲ್ಲಂದಿಲ್ಲ. ಆಪ್ರೇಷನ್ ಆದ್ಮ್ಯಾಗ ಗಂಡು ಮಗು ಚಲೋ ಇತ್ತು, ಮಗಳಿಗೂ ಚಲೋ ಇತ್ತು. ಆಯ್ತು, ಮರು ದಿವಸ ನಾನು ಬೆಳಗ್ಗೆ ಹೋಗಿ ಮಾತಾಡಿ ಬಂದೆ. ನಾನು ಮಗಳಿಗೆ ಮಾತಾಡಿ ಬಂದೆ, ಬರ್ತೀನಮ್ಮ, ನಾನು ಗ್ಯಾರೇಜ್ನಾಗ ಕೆಲಸ ಮುಗಿಸಿ ಬರ್ತೀನಿ, ಹುಡುಗರು ಯಾರು ಬಂದರೆ ಬರ್ತೀನಿ ಅಂತ ಹೇಳಿದೆ. ಈಗ ನಮ್ಮ ಹುಡುಗರು ಇಲ್ಲೇ ಇದ್ದರು. ನಮ್ಮ ಹುಡುಗರು ಗ್ಯಾರೇಜ್ ಬಿಟ್ಟು ಅಲ್ಲೇ ನಮ್ಮ ತಂಗಿ ತಲೆ ಅಂತ ಹೋಗಿ ತಂಗಿ ತಲೆ ಹೋದರು. ನಮ್ಮ ಮಗ ಫೋನ್ ಮಾಡಿ ಕರ್ಬಿಟ್ಟ, ಅಪ್ಪ ಹೆಂಗೆ ಹೆಂಗೆ ಮಾಡ್ತಾರೆ, ಹೆಂಗೆ ಅಕ್ಕ ಹೆಂಗೆ ಹೆಂಗೆ ಮಾಡ್ತಾರೆ, ಜಲ್ದಿ ಬಾ ಅಂದರೆ ಬಂದು ಹೋಗೋದು ಬಾಗಿಲು ಬಂದ್ ಮಾಡಿದ್ರು. ಅಷ್ಟು ತನಕ ಏನು ಮಾಡಿದ್ರು ಅವರು, ವಾಕಿಂಗ್ ಮಾಡಿದ್ರು. ವಾಕಿಂಗ್ ಮಾಡಿದಾಗ ಕಂಪಲ್ಸರಿ ಸಿಸ್ಟರ್ನ ಇರಬೇಕು, ಹಾಂ, ಆಮೇಲೆ ತಾವು ಮುಂದೆ ಇರಬೇಕು ಡಾಕ್ಟ್ರು. ಆಕಿನ ಪೇಷಂಟು ಪೇಷಂಟಿಂದು ಏನು ಪ್ರಾಬ್ಲಮ್ ಐತೆ ಏನಿಲ್ಲ ತಾವು ನೋಡ್ಕೋಬೇಕು. ನಾವು ಅವ್ರು ನಮ್ಮ ಮಕ್ಕಳಿಗೆ ಮಗಳಿಗೆ ಆಕಿನ ಸೋಪಿರ್ತೀವಿ, ಹಾಂ, ಆಕಿನ ಜವಾಬ್ದಾರಿ ಕೊಟ್ಟಿರ್ತೀವಿ. ಆ ಜವಾಬ್ದಾರಿ ನಾವು ನಿಭಾಯಿಸ್ಬೇಕಾಕಿ. ಅದು ಬಿಟ್ಟು ಕಸ ಬಳಿಯೋಕೆ ಕೂಡ ಕಳಿಸಿ ವಾಕಿಂಗ್ ಮಾಡ್ರಿ ಅಂತ ಹೇಳಿ ಡಾಕ್ಟ್ರು, ನೀವು ವಾಕಿಂಗ್ ಮಾಡಿಸಿ ಅಂತ ಹೇಳಿ ಅಂದರೆ ವಾಕಿಂಗ್ ಮಾಡಿದ್ರು ಎದ್ದು ವಾಕಿಂಗ್ ಮಾಡಿಸ ವಾಕಿಂಗ್ ಮಾಡಿ ಮಕ್ಕಂದ್ರೆ ವಾಂತಿ ಆಗದ. ವಾಂತಿ ಆದ್ಮೇಲೆ ಅವ್ರು ಕರೆದ್ರೆ ಅವರು ಅವರು ಕಂಪ್ಯೂಟರ್ ಬಂದು ಬಂದು ನಿರ್ದೇಶ ಮಾಡಿದ್ರೆ ಕಂಪ್ಯೂಟರ್ ಗೊತ್ತಾತ, ಡಾಕ್ಟ್ರ್ ಗೊತ್ತಾತಿರ್ದು ಕಷ್ಟ. ಯಾರು ಕಂಪ್ಯೂಟರ್ ಬಂದು ನಿರ್ದೇಶ ಮಾಡ್ತಾರೆ ರೀ ಅವರು.
ಕಂಪೌ ಕಂಪೌಂಡರ್ ಇಂಜೆಕ್ಷನ್ ಮಾಡ್ತಾರಾ? ಹ್ಞೂ ಹ್ಞೂ
ಮತ್ತು ಸಿಸ್ಟರ್ ಕೂಡ ಇಲ್ಲ, ನರ್ಸ್ ಯಾವ ಒಬ್ಬರು ನರ್ಸ್ ಇಲ್ರಿ ಇಲ್ಲಿ ಆಸ್ಪತ್ರೆ ಕಸ ಬಳಿಯೋರು.
ಯಾಕೆ ನರ್ಸ್ಗಳಿಲ್ಲ ಅಲ್ಲಿ? ಆಸ್ಪತ್ರೆ ಇಲ್ಲ? ಯಾವ ಆಸ್ಪತ್ರೆ ಅದು?
ಅದು ನಮ್ಮ ರೋಹಿಣಿ ಹಾಸ್ಪಿಟಲ್ ಜಗನ್ನಾಥ್ ಡಾಕ್ಟ್ರ್ ಹೆಂಡ್ತಿ ರೋಹಿಣಿ ಮಾನ್ಯ ಸರ್.
ಹ್ಞೂ ಎಲ್ಲಿ ಮಾನವಿಲ್ಲಿದಾನ?
ನಮ್ಮದು ಬಸ್ ಸ್ಟ್ಯಾಂಡ್ ಎದುರುಗಡೆ ಅಲ್ಲಿ
ಹ್ಞೂ
ನಮ್ಮ ಗಾರ್ಡನ್ ಐತಲ್ಲ ಸರ್,
ಅಲ್ಲ ಸರ್, ಮತ್ತೆ ಅವರು ನರ್ಸ್ಗಳಿಲ್ಲ ಅಂದ್ರೆ ಮತ್ತೆ ಆಸ್ಪತ್ರೆ ಹೇಗೆ ಸರ್ ಟ್ರೀಟ್ಮೆಂಟ್ ಕೊಡೋರು ಯಾರು?
ಟ್ರೀಟ್ಮೆಂಟ್ ಅಕ್ಕಿನೇ ಕೊಡ್ತಾರೆ ಸರ್. ಯಾವ ಒಂದು ಡಾಕ್ಟ್ರ್ ಬರೋಕ್ಕಿಲ್ಲ, ಯಾವ ಡಾಕ್ಟ್ರ್ ಗಂಡು ಮಕ್ಳು ಹೋದ್ರೆ ಗಂಡು ಮಕ್ಳಿಗೆ ಹೊರಗೆ ಕರ್ಕೊಂಬಕ್ಕಿಲ್ಲ. ಒಳಗೆ ಗಂಡು ಮಕ್ಳು ಬಂದರೆ ಗದರ್ಸಳ, ಇದೇನು ಕೆಲಸ ನೀವಂತ ಕಳ್ಸಾರ ಅವರು. ಗಂಡು ಮಕ್ಳು ಹೊರಗೆ ಹೋಗ್ರಿ ಅಂತ ಅವ್ರು ಅವ್ರು ಹೇಳ್ತಾರೆ. ಹಾಂ, ಕೆಲಸದವ್ರು ಮಾಡ್ತಾರೆ ರೀ, ಸಿಸ್ಟರ್ ಕೂಡ ಇಲ್ಲ.
ಈಗ ಇಂಜೆಕ್ಷನ್ ಮಾಡೋರು ಯಾರು? ಕೆಲಸದವ್ರು ಮಾಡ್ತಾರ?
ಏನು ಮಾಡ್ತಾರೆ ಹೇಳ್ರಿ? ಯಾ ನಾವು ನಮ್ಮ ಮಕ್ಕಳಿಗೆ ಹೆಂಗೆ ಎಲ್ಲಿ ತರಬೇಕು? ನಾವು ಕಳ್ಕೊಂಡ್ಬಿಟ್ಟು ನಮ್ಮ ಮಕ್ಕಳಿಗೆ ಎಲ್ಲಿಂದ ಕರ್ಕೊಂಬರ್ಬೇಕು ಈಗ?
ಈ ನಿಮ್ಮ ಮಗ ಮಗಳಿಗೆ ಏನಾಗಿದೆ ಸರ್? ಏನಾಗಿ ಡೆತ್ ಆಗಿದೆ? ಈಗ ನೊರೆ ಬರ್ತೈತೆ.
ನಾವು ನಾನು ಹೋದಾಗ ನಾನು ಬಾಗಿಲು ಮುಚ್ಚಿತ್ತು. ನಮ್ಮ ಯಾರು ಲಕ್ಷ್ಮೀ ಹಾಸ್ಪಿಟ್ಲು ಡಾಕ್ಟರ್ ಕರ್ಕೊಂಬಂದಿದ್ರು, ರಾಘವೇಂದ್ರ ಕರ್ಕೊಂಬ ಒಳಗಿದ್ರು ಅವ್ರು. ನಾವು ಯಾರು ಬಂದ್ರೆ ಗೊತ್ತಿಲ್ಲ.
ಹ್ಞೂ
ನಾವು ಬಂದ ಮೇಲೆ ನೋಡಿದೆ, ಏನು ಸರ್ ಅಂದರೆ ನಮ್ಗೆ ಒಳಗೆ ಬರ್ರಿ ಬರ್ರಿ ಅಂತ ಹೇಳಿದ್ರು. ನಾನು ಒಳಗೆ ನೋಡ್ತೀನಿ, ನೋಡಿದ ತಕ್ಷಣ ಬಾಯಲ್ಲಿ ಬುರುಗ್ ಬರಕತ್ತಿತ್ತು. ಏನಾಯ್ತು ರೀ ಮೇಡಮ್, ಏನಾಯ್ತು ರೀ ಅಂತ ಅದಕ್ಕೆ ಡಾಕ್ಟರ್ ಕೇಳಿದ್ರೆ ಹಾರ್ಟ್ ಅಂತ ಹೇಳಿದ್ರು. ಹಾರ್ಟ್ ಅಂತ ಹೇಳಿದ್ರೆ ನಾನಂದೆ, ಹಾರ್ಟ್ ಆದರೆ ಇದು ಬುರುಗ್ ಹೆಂಗೆ ಬರ್ತೀರಿ ಹಾರ್ಟ್ ಆದರೆ ಅಂತ ಹೇಳಿದ್ ನಾನು. ನಾವು ವೀಡಿಯೋ ಮಾಡಿನಿ ಸರ್, ಬಾಯಿಲಿದ್ದ ಮೂಗ್ಲಿದ್ದ ಬುರುಗ್ ಬರ್ತದ, ಹಾರ್ಟ್ ಆದರೆ ಬ್ಲಡ್ ಬರ್ತದ, ಬ್ಲಡ್ ಬಂದು ಹಾರ್ಟ್ ಅಟ್ಯಾಕ್ ಆಗ್ತದ.
ಹ್ಞೂ
ಇದು ಹಾರ್ಟ್ ಅಟ್ಯಾಕ್ ಅಂದ್ರೆ ಒಮ್ಮೆಲೆ ಹೆಂಗತ್ತ ಹಾರ್ಟ್ ಅಟ್ಯಾಕ್ ಅದು? ಹಾಂ, ಇದು ಮಕ್ಕದ ಬೇಸ್ ಮಕ್ಕದ ಹುಡುಗಿಗೆ ಎಬ್ಸಿ ನೀವು ವಾಕಿಂಗ್ ಮಾಡ್ಸಂತ ಹೇಳಿದಿ, ಇದು ಮಾಡಿ ಈ ಥರ ಮಾಡಿ ಯಾರ್ಯಾರ ಜೀವ ತಿನ್ಕೊಂಡು ಮಾನ್ಯವಾಗಿ ನೋಡಿದ್ರೆ ವಿಚಿತ್ರ ಆಗಿದೆ ಈಗಿನ ಈ ಹಾಸ್ಪಿಟಲಲ್ಲಿ. ನಮ್ಮ ರೋಹಿಣಿ ಹಾಸ್ಪಿಟ್ಲ್ ಅಲ್ಲದು ದೆವ್ವದ ಹಾಸ್ಪಿಟ್ಲ್ ಇದ್ದಂಗೆ ನಮ್ಮ ಇದ್ರ ಪ್ರಕಾರ ಅಂದರೆ. ಯಾಕಂದರೆ ನಮ್ಮ ಇಲ್ಲಿ ನಜೀರ್ ಸಾಹೇಬ್ ಮಕ್ಕಳು ಮಗಳುಗಳಾಗಿ ಆ ಥರನೇ ಸತ್ತೋಗ್ಬಿಟ್ಟಲ್ಲ. ಇಲ್ಲಿ ಎಲ್ಲ ನಾಯಕ ಅಂತ ನಮ್ಮ ಬೆಳಗಿನ ಪೇಟೆಗೆ ಅವ್ರ ತಂಗಿಗಳ ಮಗಳು ಹಂಗೆ ಸತ್ತೋಗ್ಬಿಟ್ಟ ಸರ್. ಆಪ್ರೇಷನ್ ಮಾಡಿ ಆಪ್ರೇಷನ್ ಆದರೆ ಅನ್ಯಾಯ ಅಂತ ಅಲ್ಲ ರೀ, ನಮ್ಮ ಹೃದಯದ ಒಂದು ತುಂಡು ಕಳ್ದಂಗೆ ಆಗ್ಬಿಡ್ತದೆ ರೀ ನಮ್ಮದು.
ಅಲ್ಲ ಸರ್, ಈಗ ನಿಮ್ಮ ಒಟ್ಟ ನಿಮಗೆ ಅನ್ಯಾಯ ಅನ್ಯಾಯ ಆಗಿದೆ ಸರ್.
ನಾವು ಬೆಳಗ್ಗೆ ಸಣ್ಣರದ್ದು ನಾವು ಒಂದು ಹೂವಿನ ಸಾಕೊಂಡು ಸಾಕಿದ ಮಗಳಿಗೆ ನಾವು ಕೈ ಇದ್ದಿದ್ದು ಕಳ್ಕೊಂಡ್ಬಿಟ್ಟಾಗ ಸರ್ ನಮ್ಗೆ ಏನು ಮಾಡ್ತೀರಿ ಹೇಳ್ರಿ? ನಮಗೆ ನ್ಯಾಯ ಬೇಕು ಸರ್. ಇದು ಇದು ಹಾಸ್ಪಿಟ್ಲಲ್ಲ, ಇದು ಹಾಸ್ಪಿಟ್ಲ್ನಾಗ ಏನು ಯಾರು ನಮ್ಮ ಮಗಳಿಂದ ಹೋಗ್ಯಾಳ, ಬೇರೆ ಮಕ್ಕಳು ಕೂಡ ಹೋಗ್ಬಾರ್ದು. ನಮ್ಗೆ ಇದು ಆಸೆ ಐತೆ. ಯಾಕಂದ್ರೆ ಮಕ್ಕಳು ಸಾಕು ಎತ್ತು ಹುಟ್ಟೋರಿಗೆ ಹುಟ್ಟಿದವ್ರಿಗೆ ತ್ರಾಸತ್ತ ಎಷ್ಟು ಕಷ್ಟ ಅನ್ನೋದು.